ಇವತ್ತು ಬಾಲ್ಡೋಟಾದಿಂದ ಇವತ್ತು ಏನಾದರೂ ಕೊಪ್ಪಳಗೆ ಹಾನಿ ಆಗ್ತಿತ್ತು, ಪೊಲ್ಯೂಷನ್ ಆಗ್ತಾಯಿತ್ತು ಇದು ಅಂದರೆ ಅವ್ರಿಗೆ ನಾವು ಬೇರೆ ಕಡೆ ರಿಲೋಕೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ವೇಳೆ ಅದರಿಂದ ಏನಾದರೂ ಅವರು ಬಾಲ್ದೋಟದಿಂದ ಅವರು ಒಂದು ಪ್ರೆಸೆಂಟೇಷನ್ ಮಾಡಿದ್ದಾರೆ ಮತ್ತು ಈಗಾಗಲೇ ಕೇಂದ್ರ ಸರ್ಕಾರ ತಮ್ಮ ಪರಿಸರ ಅನುಮತಿಯನ್ನು ಕೂಡ ಅವ್ರು ಕೊಟ್ಟಿದ್ದಾರೆ, ಅವರಿಂದ ಏನೂ ಕೂಡ ಇದು ಆಗೋದಿಲ್ಲ ಅಂತೇಳಿ. ಇದಾಗಿಯೂ ಕೂಡ ನಾನು ಸ್ವಾಮೀಜಿಯವ್ರಿಗೊಂದು ಮಾತನ್ನು ಕೊಟ್ಟಿದ್ದೆ. ನಾನು ಇಂಡಿಪೆಂಡೆಂಟಾಗಿ ಅಪಾರ್ಟ್ ಫ್ರಮ್ that ಗೌರ್ಮೆಂಟಲ್ಲಿ ಬಿಟ್ಟು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಕೂಡ ನಾವು ಅದನ್ನು ಇದನ್ನು ಮಾಡಿಸೋಣ. ಯಾಕಂದರೆ ಒಂದು ಥರ್ಡ್ ಪಾರ್ಟಿ ಆಗ್ತದೆ, ವಿಶ್ವಾಸಾರ್ಹತೆ ಅದು ಬರ್ತದೆ. ಅದನ್ನು ಕೂಡ ಮಾಡಿಸಿ ನೋಡಿ. ಇನ್ ಕೇಸ್ ಬಾಲ್ದೋಟದಿಂದ ಏನಾದರೂ ಅದು ಆಗದಿದ್ದರೆ, ಅಲ್ಲಿ ಹಾನಿ ಆಗದಿದ್ದರೆ ನಾವು ಸ್ವಾಮೀಜಿಯವರನ್ನ ವಿಶ್ವಾಸಕ್ಕೆ ಪಡ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ, ಉಳಿದವರೆಲ್ಲರೂ ಚರ್ಚೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತೀವಿ. ಆಮೇಲೆ ಇನ್ನೊಂದು, ಸ್ವಾಮೀಜಿಯವರು ನನಗೆ ಅದಕ್ಕಿಂತ ಮುಂಚೆನೇ 6 ತಿಂಗಳ ಮೊದಲು ಇದ್ರ ಬಲ್ಡೋಟ ಬಗ್ಗೆ ಅಲ್ಲ, ಅವ್ರು ಜನರಲ್ ಆಗಿ ಹೇಳಿದ್ರು, ಕೊಪ್ಪಳದಲ್ಲಿ ಭಾಳ ಕಾನ್ಸಂಟ್ರೇಷನ್ ಬರೇ ಇಂಡಸ್ಟ್ರೀಸ್ ಎಲ್ಲ ಕೊಪ್ಪಳದಲ್ಲಿ ಆಗ್ತಾ ಇದ್ದಾವೆ, ಹೀಗಾಗಿ ಪೊಲ್ಯೂಷನು ಮತ್ತು ಈ ರೋಡ್ಸು ಟ್ರಾಫಿಕ್ ಎಲ್ಲ ಏನು ಟ್ರಕ್ಸ್ ಅಡ್ಡಾಡೋದ್ರಿಂದ ನಮಗೆ ಭಾಳ ಇದು ಅನನುಕೂಲ ಆಗ್ತದೆ ಅಂತ ಹೇಳಿದರು. ಈಗ ನಾನು ಒಂದು ನಿರ್ಣಯವನ್ನು ಮಾಡಿದ್ದೀನಿ, first time in the industries department, ನಾವು ಎಲ್ಲ ಜಿಲ್ಲೆಗಳ ಎಲ್ಲ ಇಂಡಸ್ಟ್ರೀಸನ್ನು ಈ ಏನು ಈ ರಿವ್ಯೂವನ್ನು, ಈ ಪೊಲ್ಯೂಷನ್ ಇದನ್ನು ರಿವ್ಯೂವನ್ನು ನಾವೇ ಇಲಾಖೆಯಿಂದ ಈಗ 3 ಅದರಲ್ಲಿ ತೊಗೊಳ್ತಾ ಇದ್ದೀವಿ. ಫಸ್ಟ್ ಚರ್ಚ್ನಲ್ಲಿ ಕೊಪ್ಪಳ ಮತ್ತು 3 ಜಿಲ್ಲೆಗಳಿಗೆ ತೊಗೋತಾ ಇದ್ದೀವಿ. ಅದು ನಾವೇ ಅನಾಲಿಸಿಸ್ ಮಾಡ್ತೀವಿ, ಎಲ್ಲ ಇದನ್ನು ಮಾಡಿಸಿ ಎಕ್ಸ್ಪರ್ಟ್ ಟೀಮ್ನಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವೇ ಪ್ರೊಆಕ್ಟಿವ್ ಆಗಿ, ನಮಗೆ ಮಾಧ್ಯಮದಿಂದ ಕಂಪ್ಲೇಂಟ್ ಬಂದು ನಾವು ಮಾಡ್ಕೊಂಡು ನಾವೇ ಇವತ್ತು ಕಂಪ್ಲೇಂಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ 28-30 ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಇದು ಮಾಡಿಸಿ ಯಾವ್ಯಾವ ಇಂಡಸ್ಟ್ರಿ ಅದನ್ನ ಎಕ್ಸ್ಪರ್ಟ್ಸ್ ಇದರಿಂದ ಇದು ಮಾಡಿದ್ಮೇಲೆ ಅದು ಸರಿಯಾಗಿದ್ದರೆ ಭಾಗ ಒಂದು, ಸರಿಯಾಗಿರ್ದಿದ್ರೆ ಅದರಿಂದ ಏನು ಕೊರತೆಗಳಿದೆ, ಏನು ಎಫೆಕ್ಟಿವ್ ಸ್ಟೆಪ್ಸ್ ತೊಗೋಬೇಕು, ಏನು ಸ್ಟೆಪ್ಸ್ ಬೇಕು, ಯಾವ್ದು ಎಲ್ಲಿ ತೊಗೋಬೇಕು ಅಂತೇಳಿ ತಿಳ್ಕೊಂಡು ಈ ರಿವರ್ಸಲ್ ಪ್ರೊಸೆಸ್ ನಾವೇನೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. Reversal we are only starting it. ಅದರಲ್ಲಿ ಫಸ್ಟ್ ಕೊಪ್ಪಳ ತೊಗೋತಾ ಇದ್ದೀನಿ. ಸೊ that ಸ್ವಾಮೀಜಿಯವರ ಭಾವನೆಗಳಿಗೆ ನಾನು ಗೌರವ ಕೊಡಬೇಕು, ಅವರು ಇದನ್ನು ಮಾಡಬೇಕು ಅಂತ ಫಸ್ಟ್ ಕೊಪ್ಪಳದಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ.